ಶರಣು ಶರಣಾರ್ಥಿ. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು, ಶರಣ ಸಾಹಿತ್ಯ ಪರಿಷತ್ತು ದಾವಣಗೆರೆ, ಜಾಗತಿಕ ಲಿಂಗಾಯತ ಸಭಾ ಹಾಗೂ ಮಾನವ ಬಂಧುತ್ವ ವೇದಿಕೆಯ ಅಡಿಯಲ್ಲಿ 2 ದಿನ ಆಯೋಜನೆ ಮಾಡಿರ್ತಕ್ಕಂಥ ಲಿಂಗಾಯತ ಧರ್ಮದ ಇತಿಹಾಸ, ಸಿದ್ಧಾಂತ ಮತ್ತು ಪರಂಪರೆಯ ಕುರಿತಾಗಿರ್ತಕ್ಕಂಥ ಶಿಬಿರಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಎಲ್ಲ ಶಿಬಿರಾರ್ಥಿಗಳೇ, ಶರಣರು ಒಂದು ಮಾತು ಹೇಳ್ತಾರೆ, ಎನಗಿಂತ ಕಿರಿಯರಿಲ್ಲ, ಶಿವಶರಣರಿಗಿಂತ ಹಿರಿಯರಿಲ್ಲ ಅಂತ. ಈ ಕಾರ್ಯಕ್ರಮಕ್ಕೆ ನನ್ನಷ್ಟು ಕಿರಿಯರಿಲ್ಲ, ನಿಮ್ಮಷ್ಟು ದೊಡ್ಡವರಿಲ್ಲ. ಹಾಗಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ, ವೇದಿಕೆ ಮೇಲೆ ಮುಂದೆ ಭಾಗದಲ್ಲಿರ್ತಕ್ಕಂಥ ಎಲ್ಲ ಶರಣರಿಗೆ ನಮಸ್ಕರಿಸುತ್ತಾ ನನ್ನ ಎರಡು ಮಾತುಗಳನ್ನು ಹೇಳ್ತೀನಿ. ಇವತ್ತು ಏನು ಬಿಡುಗಡೆಯಾಗಿದೆ ತ್ರೈಮಾಸಿಕ ಪತ್ರಿಕೆ ಅರಿವು ಅಸ್ಮಿತೆ ಅನ್ನುವಂಥ ಹೆಸರಿನಲ್ಲಿ. ಅದರ ಹೆಸರಿನ ವಿಶೇಷತೆ ಇಷ್ಟೇ, ಅರಿವು ಅನ್ನುವಂಥದ್ದು ಈಗ 2 ದಿನ ನೀವೇನ್ ತಿಳ್ಕೊಂಡ್ರಲ್ಲ ಅದೇ ಅರಿವು. ಅರಿವನ್ನ ಪಡ್ಕೊಂಡಿರ್ತಕ್ಕಂಥ ಜೆ.ಎಚ್. ಪಟೇಲ್ ಸರ್ ಅವರು ಅಸ್ಮಿತೆಯನ್ನ ಪಡ್ಕೊಂಡಿದ್ದಾರೆ, ಅರಿವಿನ ಮೂಲಕ ಅಸ್ಮಿತೆಯನ್ನ ಪಡ್ಕೊಂಡಿದ್ದಾರೆ. ಆ ಅರಿವು ಅನ್ನುವಂಥದ್ದೇ ನಮ್ಮ ಬಸವಣ್ಣ ಹುಟ್ಟಿಹಾಕಿರ್ತಕ್ಕಂಥ ಧರ್ಮ ಅನ್ನುವಂಥದ್ದು. ಆ ಬಸವಣ್ಣ ಹುಟ್ಟಿಹಾಕಿರ್ತಕ್ಕಂಥ ಧರ್ಮದ ಅರಿವು ಗೊತ್ತಾದ್ರೆ ನಮಗೆ ಆನಂತರ ನಾವು ಹುಡ್ಕೊಳ್ಳೋದೇನಪ್ಪ ಅಂತ ಹೇಳಿದ್ರೆ, ನಾವ್ ಯಾರು, ನಮ್ಮ ಅಸ್ತಿತ್ವ ಏನು ಅಂತೇಳಿ. ಯಾಕಂತ ಹೇಳಿದ್ರೆ ಬಸವಣ್ಣರಷ್ಟು, ಬುದ್ಧನ ತರುವಾಯ ಬಸವಣ್ಣನವರಷ್ಟು ಧರ್ಮವನ್ನ ಅತ್ಯಂತ ಸರಳವಾಗಿ ಪರಿಚಯಿಸಿರ್ತಕ್ಕಂಥ ಮತ್ತೊಬ್ಬರ ದಾರ್ಶನಿಕರು ನಮಗೆ ಸಿಗಲ್ಲ. ಯಾಕಂತ ಹೇಳಿದ್ರೆ ಬುದ್ಧಗರು ಮನುಷ್ಯನ ಅಸಹಾಯಕ ಸ್ಥಿತಿಗೆ, ಸಮಸ್ಯೆಗಳಿಗೆ ಸ್ಪಂದಿಸುವಂತದ್ದೇ ಧರ್ಮ ಅನ್ನುವಂಥ ವಿಚಾರ ನಿಟ್ಟಿನಲ್ಲಿ ಧರ್ಮ ಅನ್ನುವಂಥ ವಿಚಾರವನ್ನ ಪರಿಕಲ್ಪನೆ ಪರಿಚಯಿಸಿದ್ರು. ಆನಂತರ 12ನೇ ಶತಮಾನದಲ್ಲಿ ದಯವೇ ಧರ್ಮದ ಮೂಲ ಅನ್ನುವಂಥ ನಿಟ್ಟಿನಲ್ಲಿ ಅತ್ಯಂತ ಸರಳವಾಗಿ ನಮಗೆ ಧರ್ಮವನ್ನ ಕಲಿಸ್ಕೊಟ್ರು. ಅದೇ ರೀತಿಯಾಗಿ ದೇವರ ಅಸ್ತಿತ್ವ, ದೇವ್ರು ಬೇಡ ನಮಗೆ, ನಮ್ಮೊಳಗೆ ದೇವರಿದ್ದಾರೆ, ಯಾವ ದೇವಸ್ಥಾನಕ್ಕೆ ಹೋಗ್ಬೇಕಾಗಿಲ್ಲ, ದೇವಸ್ಥಾನ ನಿಮ್ಮೊಳಗಿದೆ ಅಂತ ಹೇಳ್ಬಿಟ್ಟು ಎನ್ನ ಕಾಲೇ ಕಂಬ ದೇವೇ ದೇಗುಲ ಶಿರವನ್ನೇ ಕಳಶವೇ ಅಂತ ಹೇಳಿದ್ರು. ಹಾಗಾದ್ರೆ ದೇವ್ರೆಲ್ಲಿ ಅಂತ ಕೇಳಿದ್ರೆ ನಮ್ಮೊಳಗಿರ್ತಕ್ಕಂಥ ಆತ್ಮ ಇದೆಯಲ್ಲ, ಯಾರಿಗೆ ಶುದ್ಧವಾದಂತ ಆತ್ಮ ಇದೆಯಲ್ಲ ಅವರೆಲ್ಲರೂ ಕೂಡ ಪರಮಾತ್ಮರೇ. ಹಾಗಾಗಿ ನಾವ್ಯಾರು ಕೂಡ ದೇವಸ್ಥಾನಕ್ಕೆ ಹೋಗ್ಬೇಕಾಗಿಲ್ಲ, ನಿಮ್ಮೊಳಗೆ ದೇವಸ್ಥಾನ ಇದೆ, ನೀವೇ ದೇವಸ್ಥಾನ, ನಿಮ್ಮೊಳಗಿರ್ತಕ್ಕಂಥ ಆತ್ಮವೇ ದೇವರು.
ಅದಕ್ಕೆ ಈಗ ಚರ್ಚೆ ಒಳಗೆ ಬರ್ತಾ ಇತ್ತು, ದೇವರು ಮೆಟಫಾರ್ ಆಗಿರ್ತಕ್ಕಂಥ ಗುರುವಾಗಿ ಪರಿಚಯಿಸಿದ್ರ, ಶಿವನನ್ನ ಹೇಳಿದ್ರ, ಕೂಡಲ ಸಂಗಮನನ್ನ ಹೇಳಿದ್ರ ಅಂತೇಳಿ. ನನ್ನ ತಿಳುವಳಿಕೆ ಪ್ರಕಾರ ಅದ್ಯಾವುದು ಬಸವಣ್ಣನವರ ದೃಷ್ಟಿಯಲ್ಲಿ ಧರ್ಮ ಆಗಿ ದೇವರಾಗಿರ್ಲಿಲ್ಲ. ನಮ್ಮೊಳಗೆ ಎಲ್ಲಿ ಆತ್ಮ ಇತ್ತಲ್ಲ, ಆತ್ಮವೇ ಪರಮಾತ್ಮ. ಬಸವ ಮುಂದುವರೆದು ಅಲ್ಲಮ ಪ್ರಭು ಹೇಳ್ತಾರೆ ಗುಹೇಶ್ವರ ಅಂತೇಳಿ. ಗುಹೇಶ್ವರ ಅಂತ ಹೇಳಿದ್ರೆ ನಮ್ಮ ಬಾಯಿ ಅನ್ನುವಂಥ ಗುಹೆ ಒಳಗಿರ್ತಕ್ಕಂಥ ಆತ್ಮ ಏನಿದೆಯಲ್ಲ, ನಮ್ಗೆ ಯಾರಿಗೂ ಕಾಣದಿರ್ತಕ್ಕಂಥ ಅದೇ ನಿಜವಾಗಿರ್ತಕ್ಕಂಥ ದೇವರು. ಅದಕ್ಕಿಂತ ದೊಡ್ಡ ದೇವರು ಯಾವುದು ಬೇಕಾಗಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಅತ್ಯಂತ ಸರಳವಾಗಿ ಧರ್ಮವನ್ನ ಪರಿಚಯಿಸಿದ್ದಾರೆ. ಈ 2 ದಿನ ಆ ಅರಿವಿನ ಭಾಗವಾಗಿ ನಮ್ಗೆ ಅಸ್ಮಿತೆಯನ್ನ ಹುಟ್ಟು ಹಾಕಿದ್ದಾರೆ. ಇಲ್ಲಿರ್ತಕ್ಕಂಥ ಏನು 100 ಜನ ಶರಣರು ಏನು 2 ದಿನ ಭಾಗವಹಿಸಿದ್ರಲ್ಲ, ಅವೆಲ್ಲ ಗಟ್ಟಿ ಕಾಳುಗಳು. ನಮ್ಮ ಶರಣರೇನು ಬಹಳ ಇರ್ಲಿಲ್ಲ, ಸಾವಿರಾರು ಸಂಖ್ಯೆಯಲ್ಲಿ ಅಷ್ಟೇ ಇದ್ದಿತ್ತು. ಅವರನ್ನ ಪ್ರೇರಣೆಯಾಗಿ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಪರಿವರ್ತನೆ ಆಗಿರ್ತಕ್ಕಂಥದ್ದು. ಅವರೆಲ್ಲರ ವಿಚಾರ, ಬಸವಣ್ಣ ಆದಿಯಾಗಿ ಶರಣರ ವಿಚಾರಗಳು ಎಷ್ಟು ಜನಕ್ಕೆ ತಲುಪಿದ್ವು ಅಂತ ಹೇಳಿದ್ರೆ ಅತ್ಯಂತ ಸರಳವಾಗಿದ್ವು, ಎಲ್ಲರಿಗೂ ಅರ್ಥ ಆಗುವಂತಿದ್ದು, ಯಾರೇ ಶಿಕ್ಷಣ ಕಲ್ದಿದ್ದವರು ಕೂಡ ಶಿಕ್ಷಣ ಕಲಿದಿದ್ದವರು ಕೂಡ ಅರ್ಥ ಆಗುವಂತಿದ್ದು. ಈಗ ಹೇಳ್ತಾ ಇದ್ರು, ನಮ್ಗೆ 2-3 ತಲೆಮಾರಿನಿಂದ ಶಿಕ್ಷಣ ಸಿಕ್ಕಿರ್ಬೋದು, ಯಾಕೆ ನಮ್ ಶಿಕ್ಷಣದಿಂದ ದೂರ ಆದ್ವಿ ಅಂತ ಹೇಳಿದ್ರೆ ವೈದಿಕರು ನಮ್ಮ ಶಿಕ್ಷಣವನ್ನ ಕಿತ್ತಿದ್ರು, ಹಾಗಾಗಿ ನಮ್ ಶಿಕ್ಷಣ ಕಲಿಯಕ್ ಆಗ್ಲಿಲ್ಲ ಅಂತ. ಅದಕ್ಕಿಂತ ಪೂರ್ವದಲ್ಲಿ ನಮಗೆ ಶಿಕ್ಷಣ ಇರ್ಲಿಲ್ವಾ ಅಂತ ಹೇಳಿದ್ರೆ, ನಾವು ಅದಕ್ಕಿಂತ ಪೂರ್ವದಲ್ಲೇ ವೈದಿಕರು ಈ ದೇಶಕ್ಕೆ ಬರೋದಕ್ಕಿಂತ ಪೂರ್ವದಲ್ಲೇ ಹರಪ್ಪ ಮತ್ತು ಮಹೇಂದ್ರಧರ ಅನ್ನುವಂತ ಒಂದು ದೊಡ್ಡ ದೊಡ್ಡ ಪಟ್ಟಣಗಳನ್ನ ಕಟ್ಟಿದ್ವಿ, ಹೈಟೆಕ್ ಸಿಟಿಗಳನ್ನ ಪಡ್ಕೊಂಡಿದ್ವಿ, ಪುಷ್ಪಕ ವಿಮಾನ ಅಂತ ದೊಡ್ಡ ಟೆಕ್ನಾಲಜಿಯನ್ನ ಪಡ್ಕೊಂಡಿದ್ವಿ, ಶ್ರೀಲಂಕಾಕ್ಕೆ ಸೇತುವೆ ಕಟ್ಟುವಂತ ಇನ್ಫ್ರಾಸ್ಟ್ರಕ್ಚರ್ ಇತ್ತಲ್ಲ, ಮಾದರಿ ಇತ್ತಲ್ಲ, ಅದು ಈ ದೇಶದ್ದದು. ಅಷ್ಟು ಬುದ್ಧಿವಂತರಾಗಿತ್ತು. ಆ ಕಾರಣಕ್ಕೋಸ್ಕರವಾಗಿ ಸಂವಿಧಾನ ನಮ್ಗೆ 70 ವರ್ಷದ ಶಿಕ್ಷಣ ಏನ್ ಕಲಿಸ್ಕೊಡ್ತಲ್ಲ, ಆ 70 ವರ್ಷದಲ್ಲಿ ಮಂಗಳ ಗ್ರಹಕ್ಕೆ ಹೋಗುವಷ್ಟು ನಮ್ಮ ಹೆಣ್ಮಕ್ಳು ಇವತ್ತು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ವಿಜ್ಞಾನಿಗಳ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮ್ಮ ರಕ್ತದೊಳಗೆ DNA ಇತ್ತು. ಆ ಶಿಕ್ಷಣ ಅನ್ನುವಂತ ಅಸ್ತ್ರದ ಮೂಲಕ ಒಂದಿಷ್ಟು ದಿನ ದೂರ ಇಟ್ಟಿದ್ರ ಹೊರತು ನಾವು ಮೂಲತಃ ಆಗಿರ್ಲಿಲ್ಲ. ಹಾಗಾಗಿ 70 ವರ್ಷದ ಶಿಕ್ಷಣದ ಪ್ರತಿಫಲವಾಗಿ ನಾವಿವತ್ತು ಅನ್ಯಗ್ರಹಗಳನ್ನು ಪ್ರವೇಶಿಸುವಷ್ಟು ಶಿಕ್ಷಣವನ್ನು ಪಡ್ಕೊಂಡಿದ್ವಿ. ಹಾಗಾಗಿ ವೈದಿಕರಂತ ಪರಂಪರೆ ಹಲವಾರು ಹಂತದಲ್ಲಿ ಹುಟ್ಟಿ ಆಗ್ತಾನೆ ಇರುತ್ತೆ. ಯಾಕಂತ ಹೇಳಿದ್ರೆ ಬಸವಣ್ಣ ಗುರುವಿನ ತರುವಾಯ ಮತ್ತೆ ನಮಗೆ ನೋಡಿ ಆ ಧರ್ಮವನ್ನು, ಬಸವಣ್ಣನ ಧರ್ಮವನ್ನ ಇವತ್ತೇನು ಪಟೇಲ್ ಸರ್ ನಮಗೆ ಬಾಕ್ಸರ್ ರೂಪದಲ್ಲಿ ನಮ್ಗೆ ಪರಿಚಯಿಸಿದಾರಲ್ಲ, ಆ ನಂತರ ಹಲವಾರು ಶರಣರು ಆ ಕೆಲಸವನ್ನ ಮಾಡ್ಕೊಂಡು ಬಂದ್ರು. ಬಸವಣ್ಣ 12ನೇ ಶತಮಾನ ತರುವಾಯ 15ನೇ ಶತಮಾನದಲ್ಲಿ ದಕ್ಷಿಣ ಭಾಗಕ್ಕೆ ಬಂದ್ರೆ ಮಂಟೇಸ್ವಾಮಿ ಮತ್ತು ಮಲಯ ಮಹದೇಶ್ವರರು ಅವ್ರ ದೇವರಲ್ಲ, ನಾವು ದೇವರು ಅಂತ ಬಿಡಿದ್ವಿ. ಅವರು ಬಸವಣ್ಣನ ಶಿಷ್ಯಂದ್ರಾಗಿ ಬಸವ ಧರ್ಮವನ್ನ ಮತ್ತೆ ಪ್ರಚಾರ ಮಾಡಿದಂತವ್ರು. ಅದೇ ಕಾಲಘಟ್ಟದಲ್ಲಿ ಉತ್ತರದಲ್ಲಿ ಪಂಚಗಣಧೀಶ್ವರ ಅಂತ ಕರ್ಕೊಳ್ತೀವಲ್ಲ, ನಾಯಕ ಸ್ವಾಮಿ ಆಗಿರ್ಬೋದು, ಕೊಟ್ಟೂರೇಶ್ವರ ಆಗಿರ್ಬೋದು, ಅವ್ರು ಯಾರು ಕೂಡ ದೇವರಲ್ಲ. ನಾವು ಮತ್ತೆ ಬಸವಣ್ಣ ರೀತಿಯಲ್ಲಿ ದೇವರನ್ನು ಮಾಡಿದ್ವಿ. ಅವರೆಲ್ಲ ಆಶಯ ಏನಿತ್ತಪ್ಪ ಅಂತ ಹೇಳಿದ್ರೆ, ಜಾತಿ ರಹಿತವಾಗಿರ್ತಕ್ಕಂಥ, ಆರ್ಥಿಕ ಅಸಮಾನತೆ ಇರ್ತಕ್ಕಂಥ, ಎಲ್ಲರನ್ನೂ ಸಮಾನವಾಗಿ ಬಸವ ಧರ್ಮ ಏನಿತ್ತಲ್ಲ, ಆ ಮೂಲ ಧರ್ಮದ ಆಶಯ, ಆ ಧರ್ಮವನ್ನು ಹುಟ್ಟಿ ಹಾಕುವ ನಿಟ್ಟಿನಲ್ಲಿ ಬಂದ್ರು. ದುರಂತ ಏನಂತ ಹೇಳಿದ್ರೆ ಅವ್ರ ನಂತರ ಮತ್ತು ಅವ್ರನ್ನ ದೇವರ ಮಾಡಿದ್ರು. ಅನಂತರ ಇದ್ರಲ್ಲಿ ಏನಾಗಿದೆ ಅಂತ ಇಲ್ಲಿವರೆಗೂ ಪಾಟೀಲ್ ಸರ್ವರೆಗೂ ಬಂದಿದೆ. ಮುಂದೊಂದಿನ ಪಾಟೀಲ್ ಸರ್ನು ದೇವ್ರು ಮಾಡ್ಬೋದು. ಯಾಕಂದ್ರೆ ಅಷ್ಟೊಂದು ಪ್ರಬಲವಾಗಿದ್ದಾರೆ. ಯಾಕಂದ್ರೆ ನಾವು ಕಾಂಗ್ರೆಸ್ ಮೂಲ ಆಗ್ಬೇಕು, ಅವರ ವಿಚಾರಗಳಿಗೆ ಧಕ್ಕೆ ಆಗ್ಬಾರ್ದು. ಇವತ್ತು ಪರಿಸ್ಥಿತಿ ಎಷ್ಟಿದೆ ಅಂತ ಹೇಳಿದ್ರೆ ಬಸವಣ್ಣನವ್ರ ಬಗ್ಗೆ ನೇರವಾಗಿ ಮಾತಾಡೋದು ಕೂಡ ಕಷ್ಟವಾಗಿದೆ. ಮಾತಾಡುವವರ ಸ್ಥಿತಿಗತಿ ಏನಾಗಿದೆ ಅಂತ ಹೇಳ್ಬಿಟ್ಟು ಪರೋಕ್ಷವಾಗಿ ಆಲೋಚನೆ ಮಾಡ್ಬೇಕು. ರಾಜಕೀಯ ರೂಪದಲ್ಲಿ ಆಗಿರ್ಬೋದು, ಬೇರೆ ಬೇರೆ ರೂಪದಲ್ಲಿ ಹೇಗೆ ಹತ್ತಿಕ್ಕಿದ್ದಾರೆ ಅನ್ನುವಂಥದ್ದನ್ನ, ಅದ್ರೆಲ್ಲದರ ಹಿಂದೆ ಬಸವ ಧರ್ಮವನ್ನು ಪ್ರಚಾರ ಮಾಡೋದು ಕಷ್ಟಕರವಾಗಿರ್ತಕ್ಕಂಥ ಸಂದರ್ಭ ಇದೆ. ಅಂತ ಒಂದು ಬಿಕ್ಕಟ್ಟಿನ ನಡುವೆ ನಾವೆಲ್ಲರೂ ಮತ್ತೆ ಹೊಸ ರೂಪದಲ್ಲಿ ಬೇಕಾಗಿದೆ, ನಮ್ಮ ಸಂಸ್ಕೃತಿಯನ್ನು ಉಳಿಸ್ಬೇಕಾಗಿದೆ. ಪಟೇಲ್ ಸರ್ ಅವರು ನಾನು ಅವರ ಶಿಷ್ಯ ನಾನು, ಯಾಕಂದ್ರೆ ಅವ್ರು ನೇರವಾಗಿ ನನಗೆ ಗುರುಗಳಾಗದೇ ಇರ್ಬೋದು, ಫೇಸ್ಬುಕ್ ಅಲ್ಲೇ ಆಗಿರ್ಬೋದು, ಯೂಟ್ಯೂಬ್ ಅಲ್ಲಿ ಅವ್ರ ವಿಚಾರಗಳನ್ನ ಕೇಳಿಕೊಂಡು ಅವ್ರ ವಿಚಾರಗಳಿಂದ ಪ್ರಭಾವಿತರಾಗಿ ಸುಮಾರು ಸರಿ ನಾನು ವಿವಾದ ಪತ್ರಿಕೆ ಒಳಗೆ ಅವರ ಲೇಖನಗಳನ್ನು ಕೂಡ ಪ್ರಕಟ ಮಾಡಿದ್ದೆ. ಅವ್ರ ವಿಚಾರಗಳಿಂದ ನಾವು ಪ್ರಭಾವಿತರಾದಂತವ್ರು. ಹಾಗಾಗಿ ಬರ್ತಾರಂತ ಗೊತ್ತಾದಾಗ ಈ ಕಾರ್ಯಕ್ರಮ ಅತ್ಯಂತ ಸರಳವಾಗಿ ಮಾಡ್ಬೇಕು, ಆ ಸರ್ಗಡಿದ್ದನ್ನು ಬಿಡುಗಡೆ ಮಾಡಿಸ್ಬೇಕು ಅನ್ನುವಂಥ ಆಶಯದಿಂದ ಎರಡೇ ದಿನದಲ್ಲಿ ಈ ಕಾರ್ಯಕ್ರಮವನ್ನು ತಯಾರು ಮಾಡ್ಕೊಂಡು ಇದೇ ಕಾರ್ಯಕ್ರಮದಲ್ಲಿ ಬಿಡುಗಡೆ ನಡೆಯುವಂತ ಮನಸ್ಥಿತಿ ಇರ್ತಕ್ಕಂಥ ಅವ್ರು ನಮ್ಮ ದಾವಣಗೆರೆ ಬಂದಿದ್ದಾರೆ. ಅವ್ರ ಕಡೆಯಿಂದಲೇ ಈ ಕಾರ್ಯಕ್ರಮ ಬಿಡುಗಡೆ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಪತ್ರಿಕೆಯನ್ನ ನಾನು ಇವತ್ತು ಅರ್ಪಣೆ ಮಾಡ್ತಾ ಇದ್ದೀನಿ. ಈ ಪತ್ರಿಕೆಯ ಉದ್ದೇಶ ಇಷ್ಟೇ, ಬಸವಾದಿ ಶರಣರ ಆಶಯಗಳಾಗಿರ್ಬೋದು, ಇಲ್ಲಿರ್ತಕ್ಕಂಥ ಎಲ್ಲ ವೈಚಾರಿಕರ ದಾರ್ಶನಿಕರ ಆಶಯಗಳಿದ್ದವಲ್ಲ ಅಂತ ವಿಚಾರಗಳನ್ನ ಜನಸಾಮಾನ್ಯರಿಗೆ ತಲುಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾರ್ಯಕ್ರಮ ಬಂದಿದೆ ಅನ್ನುವಂಥದ್ದು. ಈ ಕಾರ್ಯಕ್ರಮ ಇಲ್ಲಿ ನೆರವೇರೋದಕ್ಕೆ ನಮ್ಮ ಪತ್ರಿಕೆ ಈ ಒಂದು ಕಾರ್ಯಕ್ರಮದಲ್ಲಿ ಬಿಡುಗಡೆ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲಾ ಶರಣರಿಗೂ ಮತ್ತೆ ನಮ್ಮ ರುದ್ರೇಗೌಡರು ವಿಶೇಷವಾಗಿ ಹೇಳ್ದೆ ಇಲ್ಲ ಸರ್, ನೀವ್ ಹೆಂಗ್ ಹೇಳ್ತೀರ ಹಂಗ್ ಮಾಡೋಣ ಅಂತ ಹೇಳಿದ್ರೆ, ಇಲ್ಲ ಸರ್ ಅತ್ಯಂತ ಸರಳವಾಗಿ ಮಾಡೋಣ, ಸರ್ಕಾರದಿಂದಲೇ ಬಿಡುಗಡೆ ಮಾಡ್ತಾರೆ ಅನ್ನುವಂಥದ್ದು ನಿಟ್ಟಿನಲ್ಲಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಅವ್ರಿಗೆ ನಮಸ್ಕರಿಸ್ತಾ ನನ್ನ ಮಾತುಗಳು ಮುಗಿಸ್ತೀನಿ.
ಆಚಾರ ಅರಿವಿನಿಂದ ಲಿಂಗಾಯತರು ಅನ್ನೋದನ್ನು ಸ್ವಲ್ಪ ಮಟ್ಟಿಗೆ ಹೇಳಿದ್ದಾರೆ. ಹಾಗಾಗಿ ಈಗ ನಮ್ಮ ಅರಿವು ಅಸ್ಮಿತೆ ತ್ರೈಮಾಸಿಕ ಪತ್ರಿಕೆಯ ಸಂಪಾದಕರಾದಂಥ ಡಾಕ್ಟರ್ KV ಓಬಳೇಶ್ ಅವರು ಆ ಪತ್ರಿಕೆಯ ಒಂದು ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತಾಡಬೇಕಾಗಿ ವಿನಂತಿಸಿ. ಬಿಡುಗಡೆ, ಈ ಪುಸ್ತಕ ಬಿಡುಗಡೆ. ನೀವು ಬನ್ನಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು, ಭೀಮ ವಂದನೆಗಳು, ಬುದ್ಧ ವಂದನೆಗಳು. ರುದ್ರಗೌಡರು ಫೋನ್ ಮಾಡಿದ್ರು ನನಗೆ, ಸಂಪನ್ಮೂಲ ವ್ಯಕ್ತಿಗಳಾಗಿ ನೀವು ಬರ್ತೀರಿ, ಅಧ್ಯಯನ ಶಿಬಿರದ ಕೊನೆಯಲ್ಲಿ ಸಮಾರೋಪ ಮಾಡ್ತೀವಿ, ನಿಮ್ಮ ಒಬ್ಬ ಹಿತೈಷಿಗಳು ಅಭಿಮಾನಿಗಳಂತ ಹೇಳ್ಕೊಳ್ಳೋರು ಓಬಳೇಶ್ವರವರು ಅವ್ರದ್ದೊಂದು ತ್ರೈಮಾಸಿಕ ಪತ್ರಿಕೆ ಬಿಡುಗಡೆ ಮಾಡಬೇಕು, ಯಾಕೆ ಇಟ್ಕೋರಿ ಮಾಡೋಣ, ಅರ್ಥಪೂರ್ಣ ಆಗ್ತದೆ ಅಂತ ಹೇಳಿದೆ. ಬಹುಶಃ ಅವರು ಭೀಮವಾದ ಪತ್ರಿಕೆಯಲ್ಲಿ ನಾವು ಒಂದಷ್ಟು ಲೇಖನಗಳು ಮಾಡಿದಾರೆ. ನಾವು ಈ ಇಡೀ ಶಿಬಿರಕ್ಕೆ ಒಂದು ಹೊಸ ಕಳೆಯನ್ನು ಕೊಟ್ಟದ್ದು ಈ ತ್ರೈಮಾಸಿಕ ಪತ್ರಿಕೆಯ ಬಿಡುಗಡೆ. ಅದು ಅದರ ಬಿಡುಗಡೆ ನನ್ನ ಕೈಲೇನೆ ಮಾಡಿಸ್ಬೇಕಂದಿದ್ದಕ್ಕೆ ನಾನು ಬಹಳ ಅವರಿಗೆ ಆಭಾರಿಯಾಗಿದ್ದೀನಿ. ಇವತ್ತಿನ ದಿನ ನಿಮಗೆಲ್ಲ ಗೊತ್ತದ, ಅವರೆಲ್ಲ ಸಾಹಿತ್ಯದ ಬ್ಯಾಕ್ಗ್ರೌಂಡಿಂದ ಬಂದವ್ರು, ನಾ ಸಾಹಿತ್ಯದವ ಅಲ್ಲ. ಆದರೂ ನನ್ನ ಯೂಟ್ಯೂಬ್ ಅದೆಲ್ಲ ಏನೋ ನೋಡ್ಕೊಂಡು ಇವನತ್ರನೂ ಏನೋ ಒಂದು ಅದ ಅಂತ ಅವ್ರು ತಿಳ್ಕೊಂಡಿದ್ದೆ ನನಗೊಂದು ದೊಡ್ಡ ಹೆಮ್ಮೆ. ಭಾಳ ಒಳ್ಳೆಯ ಶಬ್ದ ನಿನ್ನೆ ನಾನು ಬೆಳಗ್ಗೆ ಹೇಳಿದೆ, ಯಾರ ಬುದ್ಧಿವಂತರಾಗ್ತಾರೋ ಅವ್ರಿಗೆ ಬೌದ್ಧರಂತಾರೆ, ಯಾರ ಅರಿವುಗೊಳ್ತಾರೋ ಅವ್ರಿಗೆ ಲಿಂಗಾಯತರಂತಾರೆ ಅಂತೇಳಿ. ಅರಿವು ಬುದ್ಧಿವಂತರು ಎರಡೂ ಒಂದೇನೆ. ಅದಕ್ಕೆ Arivu Asmithe ಅಂತ ಹೆಸರಿಟ್ಟಾರ, ಬಹಳ ಅರ್ಥಪೂರ್ಣವಾದ ಹೆಸರು ಅದು. ನಾನು ಇಡೀ ಲಿಂಗಾಯತ ಧರ್ಮವನ್ನ ಅರಿವು ಆಧಾರಿತ ಸಾಮೂಹಿಕ ಚಿಂತನೆ ಮತ್ತು ಕಾರ್ಯಗಳ ಮೂಲಕ ಹುಟ್ಟಿಕೊಂಡ ಚಳವಳಿ ಅಂತ ಆಗಲೇ ಹೇಳಿದ್ದೀನಿ. ಇವತ್ತಿನ ದಿನದಲ್ಲಿ ಪತ್ರಿಕೆಗಳು ನಡೆಸೋದು ಎಷ್ಟು ಕಷ್ಟ ಇದೆ, ಅದರಲ್ಲೂ ಕಾರ್ಪೊರೇಟ್ ಉದ್ಯಮಿಗಳು ಮತ್ತು ಕೋಮುವಾದಿಗಳು ಇಡೀ ಮಾಧ್ಯಮವನ್ನು ಖರೀದಿ ಮಾಡ್ಕೊಂಡು ಕುಂತಿದ್ದಾವೆ. ಬೆಳಗ್ಗೆ ಎದ್ದ ತಕ್ಷಣ ಭಯೋತ್ಪಾದಕರು ಅಂದ್ರೆ ಈ ಧಾರ್ಮಿಕ ಭಯೋತ್ಪಾದಕರು ಕೂತಿರ್ತಾರೆ. ಆ ಪೂಜೆ ಈ ಪೂಜೆ ಹೋಮ ಹವನ ಹೇಳೋರು, ಒಂದೊಂದು ಪೂಜೆಗೆ ಇಷ್ಟಿಷ್ಟು ಚಾರ್ಜ್ ಅಂತ ಸಂದರ್ಭದೊಳಗೆ ವಿಚಾರಗಳನ್ನು ವೈಚಾರಿಕತೆಯನ್ನು ಮುಟ್ಟಿಸ್ತಕ್ಕಂಥ ಮಾಧ್ಯಮಗಳೇ ಇಲ್ಲದೆ ಇರುವಾಗ ಓಬಳೇಶ್ ಅವರು ಬಹಳ ದೊಡ್ಡ ಸಾಹಸವನ್ನು ಮಾಡಿದ್ದಾರೆ ಪತ್ರಿಕೆ ನಡೆಸಬೇಕನ್ನೋದು. ಪತ್ರಿಕೆಗಳು ನಾವು ಯಾರೂ ಕೊಂಡು ಓದುವ ಸ್ಥಿತಿಯಲ್ಲಿ ಇವತ್ತೆಲ್ಲ ಡಿಜಿಟಲ್ ಮಾಧ್ಯಮಗಳು ಬಂದಿರೋದ್ರಿಂದ ಮೊಬೈಲಲ್ಲೇ ಎಲ್ಲ ಇನ್ಫಾರ್ಮೇಷನ್ಸ್ ನಮ್ಗೆ ಸಿಗ್ತಾ ಇದೆ. ಆದರೆ ಈ ಥರದ ಇದು ಮೊದಲನೇ ಇಶ್ಯೂವೇನೋ ಇರಬೇಕಿದು ಸಂಚಿಕೆ. ಇಲ್ಲಿ ನನಗೊಂದು ವಿಶೇಷತೆ ಕಾಣ್ತದೆ. ಬಹುಶಃ ಕರ್ನಾಟಕದಲ್ಲಿ ಸಮಾಜಮುಖಿ ಅನ್ನೋದು ಒಂದು ಪತ್ರಿಕೆ ಬರ್ತದೆ ಈಗ. ಈ ಸುಧಾ ಇವೆಲ್ಲ ನಿಂತ ಮೇಲೆ ನಿಂತಿವೆ, ಇನ್ನೂ ಬರ್ತವೆ, ಆ ಮೊದಲಿನ ಒಂದು ಇದನ್ನು ಇಟ್ಕೊಂಡಿಲ್ಲ. ಅಂತ ಒಂದು ಸಂದರ್ಭದಲ್ಲೂ ಅವರು ನಮ್ಮ ಒಡ್ಡು ಅವರು, ಚಂದ್ರಕಾಂತ್ ಒಡ್ಡು ಅವರು ಈಗ ಸಮಾಜಮುಖಿ ಅನ್ನೋ ಒಂದು ಪತ್ರಿಕೆಯನ್ನು ತರ್ತಾ ಇದ್ದಾರೆ. ಬಹಳ ಕಷ್ಟದ ಕಾಲದಲ್ಲಿ ಇದು ಕೂಡ ಆ ರೀತಿಯ ಒಂದು ಕ್ವಾಲಿಟಿ ಇಟ್ಕೊಂಡಂತ ಒಂದು ಪತ್ರಿಕೆ ಅಂತ ಇವತ್ತು ಈಗ ನೋಡಿದಾಗ ಅನಿಸ್ತದೆ. ಸಂಪಾದಕೀಯದಲ್ಲಿ ಸಂಶೋಧನೆ, ವೈಜ್ಞಾನಿಕ ಮತ್ತು ವೈಚಾರಿಕತೆ ಕೂತು ಬರೀತಾರೆ ಅವರು. ಮತ್ತು ಸಂಶೋಧನೆ ಮತ್ತು ಸಾಮಾಜಿಕ ಹೊಣೆ, ಕೇವಲ ಸಂಶೋಧನೆ ಅಂದ್ರೆ ಒಂದು ಶೈಕ್ಷಣಿಕ ಚಟುವಟಿಕೆ ಅಷ್ಟೇ ಅಲ್ಲ, ಸಂಶೋಧನೆಗೆ ಕೂಡ ಒಂದು ಸಾಮಾಜಿಕ ಹೊಣೆಗಾರಿಕೆ ಇರಬೇಕು. ಅದು ಸಮಾಜಕ್ಕೆ ಏನನ್ನಾದರೂ ಒಂದು ಕೊಡುವಂತ ಕೆಲಸ ಮಾಡಬೇಕು ಅನ್ನೋ ರೀತಿಯಲ್ಲಿ ಡಾಕ್ಟರ್ ರಹಮತ್ ತರೀಕೆರೆ ಅವರು ಬರೆದಂಥ ಒಂದು ಲೇಖನ. ಜನಸಮುದಾಯಗಳ ಒಡಲಲ್ಲಿ ತತ್ವಪದ ಸಾಹಿತ್ಯ ಅಂತ ಅಮರೇಶ್ ನಿಡುಗುಣಿ ಅವರು ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಹಸ್ತಪ್ರತಿ ಏನು ಕನ್ನಡ ಸಾಹಿತ್ಯದ ಪ್ರಾಧ್ಯಾಪಕರಿದ್ದರು, ಇತ್ತೀಚೆಗೆ ಅವರು ರಿಟೈರ್ಡ್ ಆಗಿದ್ದಾರೆ. ಅಂಥವ್ರು ಕೂಡ ಇಲ್ಲಿ ಲೇಖನವನ್ನು ಬರೆದಿದ್ದಾರೆ. ಜನಸಮುದಾಯಗಳ ಒಡಿಲಲ್ಲಿ ತತ್ವಪದ ಸಾಹಿತ್ಯ. ಯಾಕಂದರೆ ಇಡೀ ಸಾಹಿತ್ಯದಲ್ಲಿ ನಾವು ಅದನ್ನು ಶಿಷ್ಟ ಸಾಹಿತ್ಯ, ಜನಪದ ಸಾಹಿತ್ಯ ಹಿಂಗೆಲ್ಲ ವಿಭಜನೆ ಮಾಡಿದ್ದೇವೆ. ಬಹುಶಃ ನಾವೆಲ್ಲರೂ ಈ ಇಡೀ ಶಿಷ್ಟ ಸಾಹಿತ್ಯದ ತಾಯಿ ಬೇರೆ, ಜನಪದ ಸಾಹಿತ್ಯ ಅನ್ನೋದನ್ನೇ ಮರ್ತಿದ್ದೇವೆ. ನಮ್ಮಲ್ಲಿ ವಿದ್ಯೆ ಬುದ್ಧಿ ಇಲ್ಲದೇ ಇರುವಾಗೂ ಕೂಡ ನಮ್ಮ ಹಳ್ಳಿಗರು ಒಂದು ಯಾವುದಾದ್ರೂ ಒಂದು ವಿಷಯ ಕೊಟ್ಟರೆ ಆಗಿಂದಾಗಲೇ ಅದಕ್ಕೆ ಕಥೆಯನ್ನು ಕಟ್ಟತಕ್ಕಂಥ, ಹಾಡುಗಳನ್ನು ಕಟ್ಟತಕ್ಕಂಥ ಪ್ರತಿಭಾವಂತರಾಗಿದ್ದರು. ನಮ್ಮ ಹಳ್ಳಿಗಳಲ್ಲಿ ಇವತ್ತು ಲಾವಣಿ ಪದದವರು, ಡಪ್ಪಿನ ಪದದವರು, ಹಾಡಕ್ಕಿಯವರು ನಮ್ಮ ಉತ್ತರ ಕರ್ನಾಟಕದಲ್ಲಿ ಆ ಊರಿಗೆ ಬಂದ್ರೆ ಇಂಥದ್ದೊಂದು ಸಣ್ಣ ಘಟನೆ 2 ನಿಮಿಷದಲ್ಲಿ ಹೇಳಿದ್ರೆ 2 ನಿಮಿಷದಲ್ಲಿ ಅದಕ್ಕೊಂದು ತಕ್ಕದಾದಂಥ ಒಂದು ಕಥಾನಕವನ್ನು ಕಟ್ಟಿ ಆಗಿಂದಾಗಲೇ ಆಶು ರೂಪದಲ್ಲಿ ಹಾಡಿ ತೋರಿಸುವಂಥ ಪ್ರತಿಭಾವಂತರು ಇವತ್ತಿಗೂ ಜನಪದರಿದ್ದಾರೆ. ಅಂಥ ಒಂದು ಜನಪದ ಮತ್ತು ತತ್ವಪದದ ಪರಂಪರೆಯನ್ನು ನಾವು ಇವತ್ತು ಎಲ್ಲರೂ ಮರ್ತಿದ್ದೀವಿ. ಮನೆಯಲ್ಲಿ ಕುಟ್ಟುವಾಗ ಹಾಡೋದು, ಬೀಸುವಾಗ ಹಾಡೋದು, ಆಯಾಸ ಆದವಾಗ ಆಯಾಸವನ್ನು ಕಳೀತಕ್ಕಂಥ ಹಾಡುಗಳು ನಮ್ಮ ಹಿರಿಯರೆಲ್ಲ ಫ್ರೇ ಮಾಡಿದ ದೊಡ್ಡ ಸಾಹಿತ್ಯ ಅದು. ಯಾವ ಯೂನಿವರ್ಸಿಟಿ ಒಳಗೂ ಓದ್ದೇನೆ ಮಾಡದಂಥ ಸಾಹಿತ್ಯ ಅದು. ಇಂಥ ಒಂದು ಜನಪದವನ್ನು ನಾವು ಮರಿತಾ ಇರುವಾಗ ಜನಸಮುದಾಯಗಳ ಒಡಿಲಲ್ಲಿ ತತ್ವಪದ ಸಾಹಿತ್ಯ ಅನ್ನೋ ಇದು ಇದೆ. ಆಮೇಲೆ ಮಹಾಪ್ರಬಂಧ ಬರೆಯುವ ಬಗೆ ಹೇಗೆ, ಇದು ಸಂಶೋಧನಾ ವಿದ್ಯಾರ್ಥಿಗಳಿಗೆ ಪ್ರಬಂಧಗಳು ಮತ್ತು ಮಹಾಪ್ರಬಂಧಗಳನ್ನು ಹೇಗೆ ಬರೀಬೇಕು, ಅದಕ್ಕೊಂದು ಶಿಷ್ಟಾಚಾರ ಇರ್ತದೆ, ಒಂದು ಸ್ಟೈಲ್ ಇರ್ತದೆ, ಆ ಕುರಿತು ಲೇಖನ. ಸಂವಹನ ಚೇತನಗಳು, ಭಾಷಾ ಸೂಕ್ಷ್ಮತೆಗಳ ಬಗ್ಗೆ ನಾ ದಿವಾಕರ್ ಅವರು ಬರೆದಿದ್ದಾರೆ. ಬುದ್ಧೋತ್ತರ ಕಾಲದ ದಲಿತರ ಸ್ಥಿತಿಗತಿಗಳ ಬಗ್ಗೆ ಒಬ್ಬರು ದೊಡ್ಡ ಲೇಖಕರು ಬರೀತಾರೆ. ಗೌತಮ ಬುದ್ಧನ ತಾತ್ವಿಕತೆಯ ಅರ್ಥಶಾಸ್ತ್ರದ ಬಗ್ಗೆ ಬರೀತಾರೆ. ನಾನು ಬಸವಣ್ಣನ ಅರ್ಥಶಾಸ್ತ್ರದ ಬಗ್ಗೆ ನಿನ್ನೆ ಮಾತಾಡಿದ್ವಿ ನಾವು. ಆಮೇಲೆ ಸ್ಥಳನಾಮಗಳೆಂಬ ಮಹಿಳೆಯರ ಜನಚರಿತ್ರೆ ಬಗ್ಗೆ, ದ್ರಾವಿಡ ಪದದ ಉತ್ಪತ್ತಿ ಯಾವಾಗಾಯಿತು ಅನ್ನೋದ್ರ ಕುರಿತು, ಅಂದ್ರೆ ಬಹಳ ಗಹನವಾದ ವಿಷಯಗಳು ಈ ಪತ್ರಿಕೆಯಲ್ಲಿ ನನಗೆ ಕಾಣ್ತವೆ. ಇವತ್ತಿನ ದಿನ ಈ ಪತ್ರಿಕೆಗಳಲ್ಲಿ ಇಂಥ ವಿಷಯಗಳೇ ಇರೋದಿಲ್ಲ. ಆಮೇಲೆ ನವೋದಯ ಉತ್ತರದ ಕಾಲಘಟ್ಟದಲ್ಲಿ ಪರಂಪರೆಯ ಪರಿಕಲ್ಪನೆಗಳ ಬಗ್ಗೆ, ಕನ್ನಡದ ಸ್ತ್ರೀವಾದಿ ಕಾವ್ಯಗಳಲ್ಲಿ ಪಿತೃಪ್ರಧಾನತೆಯ ಸ್ವರೂಪಗಳು, ಸೈನ್ಯ ವ್ಯವಸ್ಥೆಯಲ್ಲಿ ಬೇಡ ನಾಯಕರು ಎಷ್ಟಿದ್ರು, ಸ್ತ್ರೀ ತತ್ವದ ಪರಿಕಲ್ಪನೆ ಮತ್ತು ಅದರ ವಿವೇಚನೆ ಡಾಕ್ಟರ್ ಗೀತಾ ಬಸವರಾಜ್ ಅವರು ದಾವಣಗೆರೆಯವರೇ, ನಾವು ಅವರು ನ್ಯಾಮತಿಯಲ್ಲಿ ಕೂಡಿದ್ವಿ ಬಹುಶಃ. ಸಮುದ್ರ ಸಂಗಮದ ಕನಸುಗಾರ ದಾರಾಸಿಕೋ ಮತ್ತು ದಲಿತತ್ವದ ನೆಲೆಗಳ ಕುರಿತು ಒಬ್ಬ ಲೇಖಕಿ ಬರೀತಾರೆ ಇಲ್ಲಿ. ಕನ್ನಡದಲ್ಲಿ ಉರ್ದು ಸಾಹಿತ್ಯದ ಅನುವಾದ ಪರಂಪರೆ ಎಲ್ಲಿಂದ ಬಂತು, ಹೇಗೆ ಅಂತ ಒಬ್ಬ ಮುಸ್ಲಿಂ ಸಾಹಿತಿಗಳು ಬರೆದಿದ್ದಾರೆ. ವಡ್ಡಾರಾಧನೆಯ ಕಥೆಗಳಲ್ಲಿ ಸ್ತ್ರೀ, ಆಕೆಯ ಪಾತ್ರ ಏನಿತ್ತು, ಪುರುಷ ಪ್ರತಿಷ್ಠೆಗಳನ್ನು ಪ್ರಶ್ನಿಸುವ ತಾಯಿ ಸಾಕಿಬಾಯಿಯ ಕತೆ. ಆಮೇಲೆ ಭಾಷಾಧಾರಿತ ಚಳವಳಿಗಳು, ನಮ್ಮಲ್ಲಿ ಭಾಷೆ ಆಧಾರಿತ ಚಳವಳಿಗಳು ಸಾಕಷ್ಟು ಚಳವಳಿಗಳಿದ್ದಾವೆ, ಅದರ ಕುರಿತು ಲೇಖನಗಳಿವೆ. ಜಾತಿ ಲಿಂಗತತ್ವದ ಒಳನೇಯ್ಗೆಯ ಕುರಿತು ಲೇಖನಗಳಿದ್ದಾವೆ. ವಾಲ್ಮೀಕಿ ರಾಮಾಯಣದಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯಗಳಿದ್ವಾ ಅನ್ನೋದು ಕುರಿತು ಒಬ್ಬರು ಲೇಖಕರು ಬರೀತಾರೆ. ಪ್ರಾಚೀನ ದೇಶಿ ವಸ್ತುಗಳ ಮಹತ್ವ ಮತ್ತು ಪ್ರಾಮುಖ್ಯತೆ, ಕನ್ನಡ ಸಂಸ್ಕೃತಿಯ ಚಿಂತಕ ಶಾಂತರಸರು ಅವರ ಕುರಿತು ಕೂಡ ಒಂದು ಲೇಖನ ಇದೆ, ಮಳಿಮಠ ಅವರು ಬರೆದಿದ್ದಾರೆ. ಇರುಳುಗಳಿಗೆ ಸಿಂಧೂ ನಾಗರಿಕತೆಗೂ ಪೂರ್ವಿಕ ಜನಾಂಗ ಮತ್ತು ಸಮಕಾಲೀನತೆ, ಹೊಸ ತಲೆಮಾರು, ಸಾರಾ ಅಬೂಬಕರ್ ಮತ್ತು ಬಿ.ಟಿ. ಲಲಿತಾ ನಾಯಕ್ ಅವರ ಕಾದಂಬರಿಗಳಲ್ಲಿ ಸ್ತ್ರೀಯ ಸಂವೇದನೆಗಳೇನು, ಕನ್ನಡ ಸಾಹಿತ್ಯದಲ್ಲಿ ದೇಶೀಯತೆ, ಕರ್ನಾಟಕ ದಲಿತ ಅನುಭಾವಿ ಪರಂಪರೆ ಓಬಳೇಶ್ ಅವರೇ ಬರೀತಾರೆ. ಬಹಳ ಅಪರೂಪವಾದ ವಿಷಯಗಳು. ಜಸ್ಟ್ ನಾನು ಈಗ ಕೊಟ್ಟಾಗ ನೋಡೋದು, ಬರೀ ಟೈಟಲ್ಸ್ಗಳು ನೋಡಿದ್ದೀನಿ, ಓದಿದಿಲ್ಲ. ಓದಲಿಕ್ಕೆ ಯೋಗ್ಯವಾದಂಥ, ಸಂಶೋಧನೆಗೆ ಯೋಗ್ಯವಾದಂಥ, ಚಿಂತನೆಗೆ ಯೋಗ್ಯವಾದಂಥ ಲೇಖನಗಳು ಈ ಮೊದಲ ಸಂಚಿಕೆಯಲ್ಲೇ ನನಗೆ ಕಾಣೋದ್ರಿಂದ ಈ ತ್ರೈಮಾಸಿಕ ಪತ್ರಿಕೆ ಭವಿಷ್ಯದಲ್ಲಿ ಸಂಶೋಧನಾ ವಿದ್ಯಾರ್ಥಿಗಳಿಗೆ, ಚಿಂತಕರಿಗೆ ಒಂದು ಆಕರದ ರೂಪದಲ್ಲಿ ಕೆಲಸ ಮಾಡ್ತದೆ. ಈ ಪತ್ರಿಕೆ ಮುಂದುವರಿಬೇಕು, ನಾವೆಲ್ಲರೂ ಇದರ ಓದುಗರಾಗಬೇಕು ಮತ್ತು ಈ ಪತ್ರಿಕೆಯಲ್ಲಿ ಅವರ ಯಶಸ್ಸು ಕಾಣಲಿ, ಚಿಂತನೆಗಳ ಜನತೆಗೆ ಮುಟ್ಟಿಸಲಿ ಅಂತ ಹಾರೈಸ್ತಾ ಅವರಿಗೆ ಶುಭಾಶಯ ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟದಕ್ಕೆ ಧನ್ಯವಾದಗಳು. ನಮಸ್ಕಾರ.
ಈ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮನ ನಡೆಸಿಕೊಡ್ತಾರೆ. ಈ ಶಿಬಿರದಲ್ಲಿ ಭಾಗವಹಿಸಿದಂಥ ಎಲ್ಲ ಶಿಬಿರಾರ್ಥಿಗಳಿಗೂ ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಅತ್ಯಂತ ಭಕ್ತಿಯ ಶರಣ ಸಮರ್ಪಿಸಿ, ಈ ನೀವು ಯಾರ್ಯಾರು ಜಾಗತಿಕ ಲಿಂಗಾಯತ್ ಮಹಾಸಭಾದ ಸದಸ್ಯರಾಗಿಲ್ಲ, ದಯಮಾಡಿ ನಿಮ್ಮ ನಿಮ್ಮ ತಾಲೂಕಿನಲ್ಲಿ, ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಆಗ್ರಿ ಅಂತೇಳಿ ಕೆಳಗೆ ಟೀ ವ್ಯವಸ್ಥೆ ಇದೆ, ಟೀ ಕುಡಿದು ಈ ಸಮಾರಂಭವನ್ನು ಯಶಸ್ವಿ ನಡೆಸಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಅರ್ಪಿಸಿ, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಬಸವ ತತ್ವವನ್ನು, ಶರಣತತ್ವವನ್ನು ಬೆಳೆಸಬೇಕು ಅಂತೇಳಿ ಭಕ್ತಿಯಿಂದ ಕೇಳಿಕೊಂಡು ಈ ಸಮಾರಂಭವನ್ನು ಮುಗಿಸೋಣ. ಶರಣ ಶರಣ.